ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Welcome to Namma Kannada vlog channel. So ಯಾರೆಲ್ಲ ಈ ಒಂದು ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, subscribe ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸೊ ಏನಂತ ಹೇಳಿದರೆ, ನಾನು ನಿನ್ನೆ ಒಂದು ಬೇರೆಯವ್ರ ಚಾನಲಲ್ಲಿ ಲೈವ್ ಹೋಗಿದ್ದೆ. ಲೈವ್ ಹೋದಾಗ ಅಲ್ಲಿ ಏನಾಯಿತು ಅಂತ ಹೇಳಿದರೆ, ನಾನು ತುಂಬ ಜನಕ್ಕೆ subscribe ಮಾಡಿಕೊಂಡೆ. ಸೊ ನಾನು ಯಾರಿಗೆಲ್ಲ subscribe ಮಾಡ್ಕೊಂಡಿದ್ದೀನೋ ಅವರೆಲ್ಲ ನನಗೆ ರಿಟರ್ನ್ subscribe ಮಾಡ್ಕೊಂಡಿದ್ದಾರೆ. ಸೊ ಏನಂತ ಹೇಳಿದರೆ, ಎಷ್ಟೋ ಜನ ಅಂದ್ಕೊಂಡಿರ್ತಾರೆ ನಾವು ತುಂಬ ಬೆಳೆದಿದ್ದೀವಿ, ನಾವೇನಕ್ಕೆ ಅವರಿಗೆ subscribe ಮಾಡಬೇಕು ಅಂತೇಳ್ಬಿಟ್ಟು. ಸೊ ನೀವು ಝೀರೋದಲ್ಲಿದ್ದಾಗ ಬೇರೆಯವ್ರು subscribe ಮಾಡಿದಾಗಲೇ ನೀವು ಒಂದು ಹೈ ಇದರಲ್ಲಿ ಬೆಳೆಯೋದಕ್ಕೆ ಸಾಧ್ಯ ಆಗಿರುತ್ತೆ. ಈ ಸೋಷಿಯಲ್ ಮೀಡಿಯಾ ಅನ್ನೋದೇ ಹಾಗೆ, ನಾವೇನು ತೊಗೊತೀವಿ ಅದು ರಿಟರ್ನ್ ಕೊಟ್ಟಾಗ ಮಾತ್ರ ನಾವು ಗ್ರೋ ಆಗಲಿಕ್ಕಾಗೋದು. ಸೊ ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಎಷ್ಟೋ ಜನಕ್ಕೆ ನಾವು subscribe ಆಗಿರ್ತೀವಿ, ಈವನ್ ಇನ್ಸ್ಟಾದಲ್ಲಿ ನಾವು ಫಾಲೋ ಆಗಿರ್ತೀವಿ, ಅವ್ರಿಗೆ ಫಾಲೋ ಹೋಗಿರುತ್ತೆ. ಅವ್ರಿಗೆ ಏನಂತೇಳಿದ್ರೆ ಒಂದಷ್ಟು ಫಾಲೋವರ್ಸ್ ಇರ್ತಾರೆ. ಸೊ ಅಲ್ಲಿ ಅವ್ರು ಯಾರೂ ನಮಗೆ ರಿಟರ್ನ್ ಕೊಡೋದಿಲ್ಲ. ಬಟ್ ಯೂಟ್ಯೂಬ್ ಅನ್ನೋ ಪ್ಲ್ಯಾಟ್ಫಾರಮು ಅಷ್ಟೇ, ನಮಗಿಲ್ಲಿ ಒಬ್ರೊಬ್ರು subscribers ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ. ಇಲ್ಲಿ ಏನಂತ ಹೇಳಿದರೆ, ನಮಗೆ ಯಾರಾದರೂ ಆಗಿದ್ದಾರೆ, subscribe ಆಗಿದ್ದಾರೆ ಅಂದರೆ ನಮಗೆ ಮೇಲ್ಗಡೆ ನೋಟಿಫಿಕೇಷನ್ ಬರುತ್ತೆ. ಆ ನೋಟಿಫಿಕೇಷನ್ ನೋಡಿ ಅಟ್ಲೀಸ್ಟ್ ನಾವು ಅವ್ರಿಗೆ ರಿಟರ್ನ್ subscribe ಆಗಿ ಅವ್ರದ್ದೊಂದು ವಿಡಿಯೋ ನೋಡೋದ್ರಿಂದ ಅವರ ಒಂದು ಚಾನಲಿಗೂ ಹೆಲ್ಪ್ ಆಗುತ್ತೆ. ಇನ್ನೊಂದು, ನಮಗೆ subscribe ಆಗೋವಂಥರೆಲ್ಲ ಬಂದು ನೀವು ಯೂಟ್ಯೂಬರ್ಸೇ, ಅಂದರೆ ಹೊಸ ಯೂಟ್ಯೂಬರ್ಸೇ ನಮಗೆ subscribe ಆಗಿರ್ತಾರೆ. ಏನಕ್ಕೆ ಅಂದರೆ, ಓ ನಾವು ಇವರಿಗೆ subscribe ಆದರೆ ನಮಗೂ ಇವ್ರು ಆಗ್ತಾರೇನೋ ಅನ್ನೋ ಇಂಟೆನ್ಷನಿಂದ ಆಗಿರ್ತಾರೆ. ದಯವಿಟ್ಟು ನಿಮಗೆ ಅವ್ರು ಕೊಟ್ಟಿದ್ದಾರೆ ಅಂತ ಹೇಳಿದರೆ ನೀವು ರಿಟರ್ನ್ ಅವರಿಗೆ, ಅವ್ರು ಏನು subscribe ಆಗಿರ್ತಾರೆ, ಜಸ್ಟ್ ನೀವು subscribe ಕೊಡೋದ್ರಿಂದ ಏನೂ ಕಳ್ಕೊಳೋದು ಇರೋದಿಲ್ಲ. ಇಲ್ಲಿ ಸೋಷಿಯಲ್ ಮೀಡಿಯಾ ಅನ್ನೋದೇ ಹಾಗೆ, ಒಬ್ಬರಿಂದ ಒಬ್ಬರಿಗೆ ನಾವು ಹೆಲ್ಪನ್ನು ಮಾಡಿದಾಗಲೇ ಇಲ್ಲಿ ನಾವು ಬೆಳೆಯೋಕ್ಕಾಗೋದು. ಇದನ್ನು ಏನಕ್ಕೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಸೊ ನನಗೆ ಲೈವ್ ಬರೋ ಆಪ್ಷನ್ ಇಲ್ಲ. ನಾನಿಲ್ಲಿ 50 ಶಾರ್ಟ್ಸ್ನ ಅಪ್ಲೋಡ್ ಮಾಡಿದರೆ ಮಾತ್ರ ಲೈವ್ ಬರೋ ಆಪ್ಷನ್ ಇದೆ. ಸೊ ನಾನು ಇವತ್ತೂ ಲೈವ್ ಹೋಗ್ತಾ ಇದ್ದೀನಿ, ಅಂದರೆ ಬೇರೆಯವ್ರ ಪೇಜಲ್ಲಿ ಲೈವ್ ಹೋಗ್ತಾ ಇದ್ದೀನಿ. ಸೊ ನನಗೆ ನಿನ್ನೆ ಸಂಜೆವರೆಗೂ 35 ಜನ ಸಬ್ಸ್ಕ್ರೈಬರ್ ಇದ್ದರು. ಒಂದು ದಿನದಲ್ಲಿ 10 ಜನ ಸಬ್ಸ್ಕ್ರೈಬರ್ ಜಾಸ್ತಿ ಆಗಿದ್ದಾರೆ. ಅದು ಹೇಗೆ ಏನು ಅನ್ನೋದನ್ನು ನನಗೆ ಲೈವ್ ಆಪ್ಷನ್ ಬಂದಮೇಲೆ ನಾನು ಕಂಪ್ಲೀಟ್ ಈ ಒಂದು ಚಾನಲ್ ಏನು ಇಂಟೆನ್ಷನ್ ಇಟ್ಕೊಂಡು ಮಾಡಿದ್ದೀನಲ್ವ, ಅದನ್ನು ನನಗೆ ಲೈವ್ ಆಪ್ಷನ್ ಬಂದಮೇಲೆ ನಾನು ಕಂಪ್ಲೀಟ್ ವೀಡಿಯೋಸ್ನ ಸ್ಟಾರ್ಟ್ ಮಾಡ್ತೀನಿ. ಅಂದರೆ ನಾನು ಆ್ಯಸ್ ಎ ಫ್ರೀಲಾನ್ಸರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಎಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಫ್ರೀಲಾನ್ಸರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಆಮೇಲೆ ಎಷ್ಟೋ ಜನ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾರೆ, ಕೆಲವೊಂದು ಟಾಪಿಕ್ಗಳ ಬಗ್ಗೆ ಸರ್ಚ್ ಮಾಡಿರ್ತಾರೆ, ಅದ್ರ ಬಗ್ಗೆ ನಾನೊಂದು ಕೆಲವೊಂದು ಮಾಹಿತಿ ಕೊಡಬೇಕು. ಮತ್ತು ಎಷ್ಟೋ ಜನ ಹೆಣ್ಮಕ್ಳು ವರ್ಕ್ನ ನೋಡ್ತಾ ಇರ್ತಾರೆ, ನಾವು ಮನೇಲೇ ಇದ್ದು ವರ್ಕ್ ಮಾಡಬೇಕು ಅಂತಾರೆ, ಇಲ್ಲ ಮನೇಲಿದ್ದು ವರ್ಕ್ ಮಾಡ್ತಾ ಇರ್ತಾರೆ. ಸೊ ಅವರ ವರ್ಕ್ ಬಂದು ಅಂದರೆ ತುಂಬಾ ಎಫೆಕ್ಟಿವ್ ಆಗಿರೋದಿಲ್ಲ, ಅರ್ನಿಂಗ್ಸ್ ಅಷ್ಟು ಜಾಸ್ತಿ ಇರೋದಿಲ್ಲ. ಅವ್ರು ಹಿಂಗೆ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡಿಕೊಂಡು ಸೊ ಯಾವ ಥರ ಅರ್ನಿಂಗ್ಸ್ನ ಮಾಡ್ಬೋದು, ಬಿಸ್ನೆಸ್ ಅಕೌಂಟೆಲ್ಲ ಅವ್ರು ಯಾವ ಥರ ತೆಗಿಬೋದು ಅನ್ನೋದನ್ನೆಲ್ಲ ನಾನು ನನ್ನ ವೀಡಿಯೋದಲ್ಲಿ, ಅಂದರೆ ನನ್ನ ನೆಕ್ಸ್ಟ್ ಅಪ್ಕಮಿಂಗ್ ಯೂಟ್ಯೂಬ್ ಚಾನಲಲ್ಲೇ ನಾನು ಅದನ್ನೆಲ್ಲ ಅಪ್ಲೋಡ್ ಮಾಡ್ತೀನಿ. ನೀವೇನಾದರೂ ಒಂದು ಬಿಸ್ನೆಸ್ ಇದೆ, ಅದು ಬಿಸ್ನೆಸ್ ನನಗೆ ಗ್ರೋ ಆಗಿಲ್ಲ, ಯಾವ ಥರ ಮಾಡಬೇಕು ಅಂತ ಇದ್ದರೆ ನನಗೆ ಡೈರೆಕ್ಟ್ ನನ್ನ ಇನ್ಸ್ಟಾಗ್ರಾಮ್ ID ನಾನಿಲ್ಲಿ ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ಅಲ್ಲಿಗೆ ನನಗೆ ಮೆಸೇಜ್ ಹಾಕಿದರೆ ಆ ಒಂದು ಟಾಪಿಕ್ ಮೇಲೇ ನಾನು ವಿಡಿಯೋ ಮಾಡ್ತೀನಿ. ಎಷ್ಟೋ ಜನ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂತಿರ್ತಾರೆ, ಏನು ಮಾಡಬೇಕಂತ ಗೊತ್ತಿರೋದಿಲ್ಲ. ಸೊ ಅಂಥವ್ರೂ ಕಮೆಂಟ್ ಮಾಡಿ. ನಿಮಗೆ ಏನೆಲ್ಲ ಡೌಟ್ಸ್ ಇದೆ ಅದನ್ನು ನನ್ನ ಇನ್ಸ್ಟಾದಲ್ಲಿ ನೀವು ಡೈರೆಕ್ಟ್ ನನಗೆ ಮೆಸೇಜ್ ಮಾಡಿದರೆ ನಾನು ನಿಮಗೆ ಖಂಡಿತ ಅದ್ರ ಬಗ್ಗೆನೇ ವೀಡಿಯೋಸ್ನ ಮಾಡಿ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ಈ ಒಂದು ವಿಡಿಯೋ ನೋಡ್ತಾ ಇರೋರು ಕೊನೆಯಲ್ಲಿ ನನಗೆ ಸ್ಟಾರ್ಟಿಂಗಲ್ಲಿ ಮಾಡಿರೋಕೆ ಸಪೋಸ್ ಏನಾದರೂ ಕೊನೆವರೆಗೂ ನೋಡ್ತಾ ಇದ್ದೀರಾ ಅಂತ ಹೇಳಿದರೆ ಒಂದು subscribe ಮಾಡಿ ಲೈಕ್ ಬಟನನ್ನು ಕೊಡೋದನ್ನು ಮರಿಬೇಡಿ. Thank you.